ಅವನು ದರ್ಶನ ನೀನಾಸಂಗೆ ಸೇರ್ಲಿಕ್ಕೆ ಹೋಗ್ತಾರೆ ಅಭಿನಯ ತರಬೇತಿಗಾಗಿ. ಹೋಗುವಾಗ ಇವರು ಒಪ್ಪಲ್ಲ, ತೂಗುದೀಪ ಶ್ರೀನಿವಾಸ್. ನಾನು ಯಾವ ಕಾರಣಕ್ಕೂ ಮಕ್ಕಳನ್ನು ಸಿನಿಮಾ ರಂಗಕ್ಕೆ ಕಳಿಸಲ್ಲ, ಯಾಕಂದರೆ ನಾನು ಪಟ್ಟ ಪಾಡೇ ಸಾಕಾಗಿದೆ, ಆದ್ದರಿಂದ ಮಕ್ಕಳನ್ನು ಯಾರನ್ನು ಕಳಿಸಲ್ಲ, ದರ್ಶನ್ ಅಂತೂ ಹೋಗಲೇಬಾರ್ದು ಅಂತ ಹಠ ಹಿಡಿದಾಗ ತೂಗುದೀಪ ಶ್ರೀನಿವಾಸ್ ಅವರಿಗೆ ಗೊತ್ತಿಲ್ಲದೆ ಆ ಅಪ್ಲಿಕೇಶನ್ಗೆ ಸೈನ್ ಮಾಡಿದ್ದು ಮೀನಮ್ಮ. ಹಾಗೆ ಹೋದ ದರ್ಶನ್ ಅಲ್ಲಿ ಅಭಿನಯ ತರಬೇತಿ ಪಡೆದು ವಾಪಸ್ ಬರ್ತಾರೆ. ಬಂದಾಗ ಮತ್ತೆ ಯಥಾ ಪ್ರಕಾರ ಬಡತನ. ಇದಕ್ಕಿಂತ ಮೊದಲು ದರ್ಶನ್ ಬೆಳ್ಳಂ ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತಾ ಇದ್ರು. ಎದ್ದುಬಿಟ್ಟು ಒಂದು ಹಸುವಿನ ಕೊಟ್ಟಿಗೆ ಇದೆ, ಅದರ ಎಲ್ಲ ಗಂಜಲವನ್ನು ತೊಳೆದು ಹಾಲು ಹಿಂಡಿ, ಹಸುದ ಹಾಲು ಹಿಂಡಿ, ಆ ಹಸುವನ್ನು ತಾನೇ ಕ್ಯಾನ್ನಲ್ಲಿ ಹಾಕ್ಕೊಂಡು ಸೈಕಲ್ನ ಹ್ಯಾಂಡಲ್ನಲ್ಲಿ ಸಿಕ್ಸ್ಕೊಂಡು ತಾನಾಗಿ ಎಲ್ಲ ಮನೆಗೆ ಸಪ್ಲೈ ಮಾಡ್ಕೊಂಡು ಬರ್ತಾ ಇದ್ದ ದರ್ಶನ್. ಇದು ಒಂದು ಸೈಕಲ್ ಕತೆ. ಹಾಗೆ ಹೋಗಿ ಬಂದಾಗ ಇಲ್ಲಿ ಸಮಸ್ಯೆ ಆಯಿತು, ಯಾರೂ ಅವಕಾಶ ಕೊಡಲ್ಲ, ಆ್ಯಕ್ಟಿಂಗ್ ಅವಕಾಶ ಇಲ್ಲ. ಮೀನಮ್ಮ ಮಕ್ಕಳನ್ನ ಇಟ್ಕೊಂಡು ಪ್ರೊಡ್ಯೂಸರ ಡೈರೆಕ್ಟರ್ ಮನೆಗೆಲ್ಲ ಹೋಗಿ ಓಡಾಡಿದ್ರು, ಯಾರೂ ಏನು ಅವಕಾಶ ಕೊಡಲ್ಲ. ಕೊನೆಗೆ ಬೇರೆ ದಾರಿ ಕಾಣದೆ ನಮ್ಮ ಗೌರಿಶಂಕರ್ ಕ್ಯಾಮ್ರಾಮನ್, ರಾಜ್ಕುಮಾರ್ ಯೂನಿಟ್ನಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದವರು ಗೌರಿಶಂಕರ್. ನಮ್ಮ ತುಂಬ ಹತ್ತಿರದಿಂದ ಹೇಳಬೇಕು ಅಂತ ಹೇಳಿದರೆ ರಕ್ಷಿತ್ ಅವರ ತಂದೆ ಮಮತಾ ರಾವ್, ಗೌರಿಶಂಕರ್ ಮಗಳು ರಕ್ಷಿತಾ. ಅಲ್ಲಿ ಹೋಗಿ ಸೇರ್ಕೊಳ್ತಾನೆ. ಅಲ್ಲಿ ಸೇರ್ಕೊಂಡಿದ್ದು ಕ್ಯಾಮರಾ ಅಸಿಸ್ಟೆಂಟ್ ಆಗಿ. ಅಲ್ಲಿ ಕೆಲಸ ಮಾಡ್ತಾ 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 ಒಂದು ಹಂತದಲ್ಲಿ ಈ ಊಟಕ್ಕೆ ಹೋಗ್ತಾರಲ್ಲ, ಊಟಕ್ಕೆ ಕ್ಯೂ ನಿಂತಿರ್ತಾರೆ. ಕ್ಯೂ ನಿಂತಾಗ ತಟ್ಟೆ ಇಟ್ಕೊಂಡಿರ್ತಾರೆ, ಪ್ಲೇಟ್. ಅದಕ್ಕೆ ಊಟ ಹಾಕೋ ಹೊತ್ತಿಗೆ ಒಬ್ಬ ಬಂದು ಎಳೆದು ಬಿಡ್ತಾನೆ ಕ್ಯೂನಿಂದ. ಕ್ಯೂನಿಂದ ಹೇಳ್ತಾನೆ, ಏನು ಮುಂದೆ ಮುಂದೆ ಹೋಗ್ಬಿಟ್ಟಿದ್ಯಾ ಅಂತೇಳಿ. ಅಷ್ಟರಲ್ಲಿ ಇವನಿಗೆ ತುಂಬ ಬೇಜಾರಾಗ್ತದೆ, ಅನ್ನ ಎಲ್ಲ ಬಿದ್ದು ಬಿಡ್ತದೆ. ಇದು ಒಂದು ಘಟನೆ. ಇನ್ನೊಂದು ಸಲ ಹಾಗೆ ಊಟ ಪ್ಲೇಟಲ್ಲಿ ಊಟ ತಗೊಂಡು ಬಂದು ಚೇರಲ್ಲಿ ಕೂತ್ಕೊಂಡಿರುವಾಗ ಒಬ್ಬ ಚೇರನ್ನು ಎಳೆದು ಬಿಡ್ತಾನೆ. ಪ್ಲೇಟ್ ಕೆಳಗೆ ಬೀಳ್ತದೆ, ಅನ್ನ ಎಲ್ಲ ರಸೋಗ್ತದೆ. ಆ ಹೊತ್ತಿನಲ್ಲಿ ಅದೇ ಅನ್ನನ ಎತ್ಕೊಂಡು ತಿಂತಾನೆ. ತಿನ್ನುವಾಗ ಆತನಿಗೆ ಅನಿಸಿದ ಏನಂದರೆ, ಒಂದಲ್ಲ ಒಂದು ದಿವಸ, ಈಗ ನೀನು ಚೇರ್ ಎಳೆದಿರ್ಬೋದು, ಒಂದಲ್ಲ ಒಂದು ದಿವಸ ಈ ಕನ್ನಡ ಚಿತ್ರರಂಗದ ಸಿಂಹಾಸನದಲ್ಲಿ ನಾನು ಕೂತ್ಕೊಳ್ತೇನೆ ಅಂತೇಳಿ ಒಂದು ಹಂತದ ಪ್ರತಿಜ್ಞೆ ಮನಸ್ಸಿನಲ್ಲೇ ಮಾಡ್ಕೊಂಡಿದ್ದಾನೆ ದರ್ಶನ್. ಇದು ಸಿನಿಮ್ಯಾಟಿಕ್ ಅಲ್ಲ, ಇದು ನಿಜವಾಗಿ ನಡೆದಿರುವ ಘಟನೆ. ಹಾಗೆ ಆ ಬಿದ್ದ ಅನ್ನವನ್ನು ತಾನು ತಿಂತಾನೆ. ಒಂದು ದಿವಸ, ಯಾವತ್ತೂ ಒಂದು ದಿವಸ ಇದನ್ನು ಮಾತಾಡ್ತಾ ಇರುವಾಗ ದರ್ಶನ್ ನನ್ನ ಹತ್ರ ಹೇಳಿದ ಕಥೆ ಅಂದರೆ, ನಾನು ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ನನ್ನ ಬದುಕು ನಾಯಿಪಾಡಾಗಿತ್ತು. ಒಂದು ನಾಯಿ ಬಂದು ಆ ಅನ್ನವನ್ನು ತಿನ್ನುವಾಗೆ ನಾನು ಅದನ್ನು ತಿಂತಾ ಇದ್ದೆ.
ಆಮೇಲೆ ಯಾರಿಗೂ ಬೇಡದನ್ನು ನಾಯಿಗೆ ಹಾಕ್ತಾರಲ್ಲ, ಆ ಥರ ಯಾರಿಗೂ ಬೇಡದ ಪಾತ್ರವನ್ನು ನನಗೆ ಕೊಡ್ತಾಯಿದ್ರು. ಸಣ್ಣ ಪುಟ್ಟ ಪಾತ್ರ, ಅದು ಏನು ಗುರುತಿಸ್ಲಿಕ್ಕೆ ಆಗಲ್ಲ ಏನಿಲ್ಲ, ಬಟ್ ಬೇರೆ ದಾರಿ ಇಲ್ಲದೆ ನಾನು ಮಾಡ್ತಾಯಿದ್ದೆ. ಆವಾಗಲೂ ಅಷ್ಟೇ ಒಂದು ಪ್ರತಿಜ್ಞೆ ಮನಸ್ಸಿನೊಳಗೆ ಇತ್ತು, ನಾನು ಈ ರಂಗದಲ್ಲಿ ನಾನು ಮೆರೆದೇ ಮೆರೀತೇನೆ ಅಂತೇಳಿ. ಯಾವ ಯೋಚನೆ ಇಲ್ಲದೆ ಆರಾಮಾಗಿ ಆ್ಯಕ್ಟಿಂಗ್ನಲ್ಲೇ ನಾನು ಇದ್ರಲ್ಲಿ ಮುಂದೆ ಬರ್ತೇನೆ ಅಂತ ಒಂದು ಪ್ರತಿಜ್ಞೆ ಮಾಡಿದ್ದ ದರ್ಶನ್. ಇಂಥ ದರ್ಶನ್ ಸೀರಿಯಲ್ನಲ್ಲಿ ಮಾಡಿದ್ದಾರೆ, ಮಹಾಭಾರತ ಅಂತ ಅಂಬಿಕಾ ಸೀರಿಯಲ್ನಲ್ಲಿ ಮಾಡಿದ್ದಾರೆ. ಎಸ್ ನಾರಾಯಣ್ ಕರೆದು ಅವಕಾಶ ಕೊಟ್ಟರು. ಹೀಗೆ ಬೆಳೀತಾ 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 ಇದ್ದಕ್ಕಿದ್ದಾಗೆ ಒಂದು ಆಫರ್ ಬರುತ್ತೆ. ಒಂದು ಏಳೆಂಟು ಸಿನಿಮಾದಲ್ಲಿ ಮಾಡಿರ್ತಾರೆ ಸಣ್ಣ ಪುಟ್ಟ ಪಾತ್ರ. ಆಫರ್ ಬರುತ್ತೆ ಮೆಜೆಸ್ಟಿಕ್ ಸಿನಿಮಾದ. ಮೆಜೆಸ್ಟಿಕ್ ಸಿನಿಮಾದ ಆಫರ್ ಬಂದಾಗ ಅದರಲ್ಲಿ ಆ್ಯಕ್ಚುಲಿ ಮೆಜೆಸ್ಟಿಕ್ ಸಿನಿಮಾದಲ್ಲಿ ಜಗ್ಗೇಶ್ ಮಾಡಬೇಕಾಗಿತ್ತು ಆರಂಭದಲ್ಲಿ. ಅದರ ಚಿತ್ರಕಥೆ ಇದೆಲ್ಲ ನಡೆದಾಗ ಜಗ್ಗೇಶ್ ಉದ್ದೇಶ ಇಟ್ಕೊಂಡು ಮಾಡಿರೋದು. ಆದರೆ ಜಗ್ಗೇಶ್ ಯಾಕೋ ಆಗಿಲ್ಲ. ಸೊ ನೆಕ್ಸ್ಟ್ ಸುದೀಪ್ ಆ ಪಾತ್ರವನ್ನು ಮಾಡಬೇಕಾಗಿತ್ತು ಮೆಜೆಸ್ಟಿಕ್ ಸಿನಿಮಾದ್ದು. ಸುದೀಪದು ಕೈ ಬಿಟ್ಟು ಹೋಯಿತು. ಕೊನೆಗೆ ಸಿಕ್ಕಿದ್ದು ದರ್ಶನ್ಗೆ ಈ ಅವಕಾಶ. ದರ್ಶನ್ ಸಮರ್ಥವಾಗಿ ಆ ಪಾತ್ರವನ್ನು ಮಾಡಿದರು, ಇನ್ವಾಲ್ವ್ ಆದರು. ಅದರ ಮೊದಲು ಮತ್ತೆ ಮಧ್ಯೆ ಮಧ್ಯೆ ಹೋಗ್ತಾಯಿದ್ರು ಇಲ್ಲಿಗೆ ಪ್ರೊಡ್ಯೂಸರ್ನ ಹುಡ್ಕಾಡಲಿಕ್ಕೆ. ಯಾರೂ ಅವಕಾಶ ಬೇರೆ ಕೊಡ್ತಾ ಇರಲಿಲ್ಲ. ಈ ಮೆಜೆಸ್ಟಿಕ್ಕಿನ ಒಂದು ಹಂತದಲ್ಲಿ ಅದರ ಮುಹೂರ್ತ ಇಲ್ಲೇ ಜೆಪಿ ನಗರದ ತಿರುಪತಿ ದೇವಸ್ಥಾನದಲ್ಲಿ ನಡೆದಿರೋದು ಮುಹೂರ್ತ. ಅವತ್ತು ಮನೇಲಿ ಎಲ್ಲ ಸಿಲ್ಕ್ ಶರ್ಟು ಎಲ್ಲ ಮದುಮಗನ ಡ್ರೆಸ್ ಕಾಸ್ಟ್ಯೂಮ್ ಹಾಕ್ಕೊಂಡು ರೆಡಿಯಾಗಿದ್ದಾರೆ. ಕಾರ್ ಕಳಿಸ ಅಂತೇಳಿ ಕಾರ್ ಬರಲಿಲ್ಲ. ಸೊ ಇವನಿಗೆ ಟೆನ್ಷನ್ ಶುರು ಆಯಿತು, ಬಹುಶಃ ನನ್ನನ್ನು ಬಿಟ್ಟು ಬೇರೆ ಯಾರನ್ನು ಹಾಕ್ಬಿಡ್ತಾರಾ ಅಂತೇಳಿ. ಇಂಥ ಟೆನ್ಷನ್ನಿಂದಲೇ ಬೆಳೆದ ನಮ್ಮ ದರ್ಶನ್. ಆದರೆ ಕಾರ್ ಕಳಿಸಿದ್ರು, ಹೋದರು, ಅಲ್ಲಿ ಆ್ಯಕ್ಟ್ ಮಾಡಿದರು. ಆ ಮೆಜೆಸ್ಟಿಕ್ ಏನಾಯಿತು, ಆಮೇಲೆ ಕರಿಯ ಸಿನಿಮಾ ಏನಾಯಿತು, ಇದೆಲ್ಲ ನಮ್ಮ ಮುಂದಿರುವಂಥ ಸತ್ಯಗಳು, ನಮ್ಮ ಮುಂದಿರುವಂಥ ಇತಿಹಾಸಗಳು.